ಓಕೆ, ಹಾಯ್ ನಮಸ್ತೆ ಸ್ನೇಹಿತರೆ, ನಾನು Raghu Tumkur.
ಚೆನ್ನಾಗಿ ಬತ್ತೆಲ್ಲ.
ಹಾಯ್ ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಇವತ್ತು ನಾವು ಹೋಗ್ತಾ ಇದ್ದೀವಿ ಮಗ್ಗೆ ಹತ್ರ ಇರೋ
ರಂಗನಾಥ ಸ್ವಾಮಿ ಬೆಟ್ಟಕ್ಕೆ.
ರಂಗನಾಥ ಸ್ವಾಮಿ ಬೆಟ್ಟಕ್ಕೆ. ಸೊ ಯಾವ ಥರ ಇರುತ್ತೆ ನಮ್ಮ ಜರ್ನಿ, ಜೊತೆಗೆ ಯಾರೆಲ್ಲ ಹೋಗ್ತಾ ಇದ್ದೀವಿ ನೋಡೋಣ. ಓಕೆ, ನಮಸ್ತೆ ಸ್ನೇಹಿತರೆ, ಇವಾಗ ನಾವು ಬಂದಿದ್ದೀವಿ. ಸೊ ನೋಡ್ರಪ್ಪ, ಎಲ್ಲ ನಮ್ಮ ಬೆಟಾಲಿಯನ್ ಇಳಿತಾ ಇದೆ. ಇಳೀರಿ ಇಳೀರಿ.
ಮಕರ ರಾಶಿಗಾಗಿ ನೀಲಿ ಕಲ್ಲು, ಕುಂಭ ರಾಶಿಗಾಗಿ ನೀಲಿ ಕಲ್ಲು, ಮೀನರಾಶಿಗಾಗಿ ಹಳದಿ ಕಲ್ಲು.
ಹಳದಿ ಕಲ್ಲು,
ಪಂಚಧಾತು, ಅಷ್ಟಧಾತು
ನಮ್ಮ ಅಪ್ಪಗೆ ಕೆಂಪು ಕಲ್ಲು.
ಉಂಗುರ. ಈ ಉಂಗುರ ಸಾಧು ಮಹಾರಾಜ್ ಲಾಲ್ ಬಾಬಾ
ಓ, ಸಾಧು ಕೋಕಿಲ ಅವರು, ಸಾಧು ಮಹಾರಾಜ್.
ಅಮಾವಾಸ್ಯೆ ದಿನ ಪಾಠದಿಂದ ತಯಾರಿಸಿದಂತ ಈ ಉಂಗುರ.
ಇದು ಲಾಕ್ ಮಾಡ್ಕೊಂಬಿಡೋದಲ್ವಾ ಚಪ್ಪಲಿ? ಹಾಯ್.
ನಂಗಿದು ಬೇಕಿತ್ತ, ಸುಮ್ಮನೆ ಆಟೋದಲ್ಲ ಹೋಯ್ತು. ಇನ್ನೂ ಒಂದ್ ಗಂಟೆ ಆಗುತ್ತೆ ಅಲ್ಲಿ ನಿಂತ್ಕೊಂಡ್ರು, ಇನ್ನೂ ಒಂದ್ ಗಂಟೆ ಆಗುತ್ತೆ.
ಓಕೆ ಸ್ನೇಹಿತರೆ, ಹತ್ತುತ್ತಾ ಇದ್ದೀವಿ. ಅಪ್ಪಾಜಿ ನೋಡಿ ಪಾಪನ್ ಕರ್ಕೊಂಡು ಹೋಗ್ತಿದೆ, ವೈಫ್ ಮುಂದೆ ಹೋಗ್ತಿದ್ದಾರೆ, ಚಿನ್ನಿ ಮತ್ತು ರಾಧಾ ಆಂಟಿ ಅವರೆಲ್ಲ ಮುಂದೆ ಹೋಗ್ತಾ ಇದ್ದಾರೆ, ಅಮ್ಮನೂ ಮುಂದೆ ಹೋಗ್ತಾ ಇದ್ದಾರೆ.
ನನಗೆ ಗೊತ್ತಾಗ್ತಿಲ್ಲ.
ಉಫ್, ಆಹಾ, ಫೈನಲಿ ಒಂದು 20% ಬಂದಿದ್ದೀವಿ ಮೇಲೆ. ಚಿನ್ನಿ ಅವರೇ, ನಿಮ್ಮ ಅನುಭವ ಹೇಗಿದೆ ಹೇಳಿ.
ಅಳಕ್ಕಾಗಿದೆ, ನಗಕ್ಕಾಗಿದೆ.
ನೋಡಿ, ಅಮ್ಮ ಇನ್ನೂ ನಿಂತಿದ್ದಾರೆ.
ಇವ್ರ ಅನುಭವ ಕೇಳಿ ಹೇಳ್ತಾರೆ ಇವ್ರ ಬೆಟ್ಟ.
ಯಾರು ನಿಮ್ಮ ಅನುಭವ ಹೇಳಿ.
ಅನುಭವಕ್ಕೆ ಚೆನ್ನಾಗಿ ಹತ್ತಿದ್ದೀನಿ ನಾನು.
ಹಾಂ, ಆಮೇಲೆ?
ಕಾಲು ನೋವು ಏನು ಆಯ್ತಾ ಇಲ್ಲ, ಇನ್ನು ಹೋಗಂಗೆ ಹೋಯ್ತಾ ಇದ್ದೀನಿ.
ಓಕೆ
ನೀರು ಕೂಡ ಬನ್ನಿ.
ಓಕೆ ಸ್ನೇಹಿತರೆ, ಒಂದು ಅರ್ಧ ಗಂಟೆ ಹತ್ತಿ ಇನ್ನೊಂದು ಅರ್ಧ ಗಂಟೆ ಆದರೆ ಫುಲ್ ಹತ್ಬಿಡ್ತೀವಿ. ಸೊ ಎಲ್ಲ ಫ್ಯಾಮಿಲಿ ಎಲ್ಲ ಮುಂದೆ ಹೋಗಿದ್ದಾರೆ, ನಾವು ಮಾತ್ರ ಇನ್ನೂ ಹತ್ತುತ್ತಾನೇ ಇದ್ದೀವಿ.
ಇನ್ನು
ಹೇಗಿದೆ ಅಪ್ಪು?
ನಂಗಂತೂ ಎನರ್ಜಿ ಎಲ್ಲ ಫುಲ್ ಲಾಸ್ ಆಗೋಯ್ತು.
ಏಕೆ?
ಯಾ ಫಸ್ಟ್ ಟೈಮ್ ಬರ್ತಿರೋದು ನನಗೆ.
ನಾವು ಲಾಸ್ಟ್ ಟೈಮ್ ಒಂದು ಸಲ ಬಂದಿದ್ದು, ಸೊ ಅವಾಗ ಕಾರಲ್ಲಿ ಬಂದಿದ್ವಿ.
ಕಾರಲ್ಲಿ ಬಂದಿದ್ದು ಅವಾಗ.
ಈ ಸಲ ನಾವು ಬರ್ತಾ ಇರೋದು ಒಂದು ಟ್ರೆಕ್ಕಿಂಗ್ ಚಾರಣದ ಮೂಲಕ, ಅದರಿಂದ ಫುಲ್ ಸುಸ್ತಾಗ್ತಾ ಇದೆ. ಉಫ್, ಹೇಗಿದೆ? ಸೂಪರ್.
ಚೆನ್ನಾಗಿ.
ತಣ್ಣಗಿದೆಯಾ? ಗುಡ್. ನೋಡಿ, ಇಲ್ಲಿ ಹಳೆ ಕಾಲದ ಬರಬೇಕಾದ್ರೆ
ಆಂಟಿ ಏನಾಯ್ತು?
ಆಂಟಿ ಹಾಯ್ ಮಾಡೋ, ಹಾಯ್ ಹಾಯ್ ಮಾಡಿ. ಅಪ್ಪು ಪೀಂ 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 ಪೀಂ. ಹೈ ಮುದ್ದು ಮುದ್ದು <laughs> ಮುದ್ದು. 2 ಗಂಟೆ ಮೇಲೆ
ಪೂಜೆ ಆಗೋಯ್ತು.
ಡೈರೆಕ್ಟ್ ದರ್ಶನ. ವಾವ್.
ಇಲ್ಲ
ಅಲ್ಲ, ಪಾಪಗೆ ಅಂತ ಬಿಡ್ತಾರಲ್ವಾ? ಹೋ ಚೇತ್.
ತಾಯಿ ಮನೆ ಮನೆ ಅದಕ್ಕೆ ಎಷ್ಟು ವರ್ಷ ಆಗಿತ್ತು ಈ ವರ್ಷ.
ಮುದ್ದು ಇಲ್ಲೋಡು.
ಒಳ್ಳೆಲಿ.
ಎಷ್ಟು ಇದು ಪಾಪುಗೆ?
ಎಷ್ಟು ತಿಂಗಳು ಇಲ್ಲಿ ಇಲ್ಲಿ ಅದು ಗೊತ್ತಾಗ್ಲಿಲ್ಲ.
ಹಾ ಮುದ್ದು ಇಲ್ಲಿ ನೋಡಿಲ್ಲಿ.
ಅಲ್ಲಿ ಅಮ್ಮ, ಅಲ್ಲಿ ಅಮ್ಮ.
ಎಷ್ಟು ಪಾಪಗೆ?
10 ರೂಪಾಯಿ.
8 ತಿಂಗಳು. ದೂರದಿಂದ ಮಾಡು.
ಮುದ್ದು ಯಾರಂಗ್ ಕರಿತಿದ್ಯಾ?
ಅದು ಬಿಡು, ಅದು ಕಮ್ಮಿ ಲೆಕ್ಕ. ಬ್ಯಾ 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 ಬ್ಯಾ.
ಈಗ ಸ್ವಲ್ಪ ತಣ್ಣಗಾಯ್ತು. ಬ್ಲಾಕ್ ಕಾಣಿಸ್ತಾ ಇದೀರ.
ಬೈತಾರಲ್ಲಿ ಪೊಲೀಸ್ನವರಲ್ಲಿ ಯಾರೋ ಒಳಗೆ ಹೋದ್ ಬೈತಾರ.
ಕರೆಂಟ್.
ಇಲ್ಲೇ ಓಡಿಸ್ತಾರ, ಇಲ್ಲೇ ಇಲ್ಲಿ ಇಲ್ಲಿ ಇಲ್ಲೇ ಓಡಿಸ್ತಾರ ಇಲ್ಲಿ.
ಬಾ ಇಲ್ಲಿ, ಬಾಬಾನ್ ಬಾಬಾನ್. ಏ ಬೇಡ ಅಲ್ಲಿ.
ಹಿಂದಕ್ಕೆ ಹಿಂದಕ್ಕೆ ಕಡೆಗೆ ಬನ್ನಿ. ಓ ಅವೆಂತ.
ಅಪ್ಪ ಅಪ್ಪ ದೂಕು ಅಮ್ಮಂಗ್ ದೂಕು. ಕ್ಯಾಮ್ರಾ ನೋಡ್ಬಿಟ್ರೆ ಹಂಗೆ ಸುಮ್ಮನೆ ಆಗ್ಬಿಡ್ತಾನೆ.
ಹಂಗೆ ಎಗ್ರು ಬಿಟ್ಟಿ ಆಮೇಲೆ ಅವತ್ತು ಎಗ್ರದಂಗೆ.
ಬಾ ಅಪ್ಪ.
ಬಾ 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 ನೀನು.
ಆ ಕಡೆ ದಾರಿ ಐತಲ್ಲ.
ಹಾ. ಅಪ್ಪ ಆಯ್ ಮಾಡು. ಮೊದಲು ಆಯ್ hi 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 hi.
ಪರಮಪುರುಷ ಹರಿಚರಿತೆಯ ಪಾದೆ. ಅವರಿಗೆ ಒಂದೇ ಒಂದು ಚಿಂತೆ ಇತ್ತಂತೆ, ಮಕ್ಕಳಿಲ್ಲ ಅನ್ನುವ ಚಿಂತೆ. ಹೆಂಡತಿ ಓಡಿ ಬಂದು ಗಂಡನಿಗೆ ಹೇಳಿದ್ಲು, ಸ್ವಾಮಿ, ಎಲ್ಲರೂ ನೀನು ಮಕ್ಕಳಿಲ್ಲದವಳು ಮಕ್ಕಳಿಲ್ಲದವಳು ಎಂದು.
ಮಧು, ಇಲ್ಲಿ ನೋಡು. ಗುಡ್ ಬಾಯ್,
ನಾನು ಹಾಸ್ಕ ಬಂದಿದ್ದೆ.
ಗುಡ್ ಬಾಯ್. ಹಾಂ, ಹೋಗಿ.
ಹೆಂಗ್ ನೋಡ್ತಾವ್ ನೋಡಿ ಪಿಪಿಯ, ಪಿಪಿ ನೋಡ್ತಾವ್ ನೋಡಿ.
ಹೋಗಿ ಹೋಗಿ, ಸಾಕಾಗುತ್ತಾ? ಬನ್ನಿ ಬನ್ನಿ, ನಾನು ಇಸ್ಕೊಂತೀನಿ. ನನಗೇನೇನಾ ಇಸ್ಕೊಳ್ಳಿ ಅಪ್ಪು. ನೀವು ಹಾಕೊಳ್ಳಿ ಗ್ಲಾಸು. ಇಬ್ರದ್ದು ಸಾಕಾದಾಗೈತೆ. 100 ರೂಪಾಯಿ ಅಷ್ಟೇನಾ ಅಪ್ಪ? ಓಕೆ ಸ್ನೇಹಿತರೆ, ಮುಗೀತು. ಸೊ ಇವಾಗ ನಾವು ವಾಪಸ್ ಹೋಗ್ತಾ ಇದ್ದೀವಿ. ನಮ್ಮ ಫ್ಯಾಮಿಲಿಯವರು ಸ್ವಲ್ಪ ಮುಂದೆ ಹೋಗಿದ್ದಾರೆ. ಸೊ ನಾವು ಸ್ವಲ್ಪ ಈ ಜಾತ್ರೆ ಗಾಗಲ್ಸ್ ಎಲ್ಲ ತಗೊಂಡು ಹೊರಟಿದ್ದೀವಿ.
ಜಾತ್ರೆಗಾಗ ಹುಡುಗೆ ಬಂದು ತೆಗೆಸ್ಕೊಂಡವಳೆ.
ಹಾಯ್, ನಮಸ್ತೆ ಸ್ನೇಹಿತರೆ, ಮುಗಿತಾ ಬಂತು. ಫ್ಯಾಮಿಲಿ ಎಲ್ಲ ಇವಾಗ ಮುಂದೆ ಹೋಗಿದ್ದಾರೆ. ಮತ್ತು ಅಪ್ಪು ಮತ್ತು ಚಿನ್ನಿ ಅವರು ಇವಾಗ ನಾವು ಹೋಗ್ತಾ ಇದ್ದೀವಿ. ಜಾತ್ರೆಗೆ ಗಾಗಲ್ಸ್ ತೊಗೊಂಡಿದ್ದಾರೆ. ಜೊತೆಗೆ ಮಾವಿನ ಹಣ್ಣು ತಿನ್ಕೊಂಡು ಹೋಗ್ತಾ ಇದ್ದೀವಿ. ಖಾಲಿ ಆಯ್ತಾ ಬಂತು.